ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 151ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಶರನಿಧಿಯ ನೀಜುವನು ಸಮರದಲ್ಲಿ ಕಾದುವನು, ಗುರಿಯೊಂದನುಳಿದು ಪೆರತೊಂದ ನೋಡುವನೆ. ಶರನಿಧಿಯನು ಈಜುವನು ಸಮರದಲ್ಲಿ ಕಾದುವನು, ಗುರಿ ಒಂದನು ಉಳಿದು ಪೆರೆತ ಒಂದ ನೋಡುವನೆ. ಮರೆಯುವನು ತಾನೆಂಬುದನೇ ಮಹಾವೇಶದಲ್ಲಿ. ನಿರಹಂತೆಯದು ಮೋಕ್ಷ ಮಂಕುತಿಮ್ಮ. ಮರೆಯುವನು ತಾನೂ ಎಂಬುದನ್ನೇ ಮಹಾ ಆವೇಶದಲ್ಲಿ. ನಿರ ಅಹಂತೆ ಅದು ಮೋಕ್ಷ ಮಂಕುತಿಮ್ಮ. ಶರನಿಧಿ ಅಂದರೆ ಸಮುದ್ರ, ಪೆರತು ಅಂದರೆ ಮತ್ತೊಂದು ಬೇರೊಂದು, ನಿರ ಅಹಂತೆ ಅಂದರೆ ಅಹಂಕಾರವಿಲ್ಲದ. ಸಮುದ್ರದಲ್ಲಿ ಈಜೋದಕ್ಕೆ ಸಿದ್ಧನಾದವನು ಹಾಗೆಯೇ ಯುದ್ಧದಲ್ಲಿ ಕಾದಾಡೋದಕ್ಕೆ ಹೊರಟವನಿಗೆ ಕೇವಲ ಅವರ ಗುರಿ ಕಡೆ ಮಾತ್ರ ಗಮನ ಹರಿಸ್ತಾರೇ ವಿನಃ ಬೇರೆ ಯಾವುದರ ಕಡೆನೂ ಅವರಿಗೆ ಗಮನ ಇರಲ್ಲ, ಇರೋದಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ಅಲ್ಲಿ ತನ್ನ ಗುರಿ ಮುಟ್ಟೋದು ಮಾತ್ರ ಮುಖ್ಯವಾಗಿರ್ತದೆ ಅಷ್ಟೆ. ಇದು ಬಿಟ್ಟು ಬೇರೆ ಯಾವ ವಿಚಾರಗಳ ಬಗ್ಗೆ ಅವರಿಗೆ ಚಿಂತಿಸೋದಕ್ಕೂ ಕೂಡ ಸಮಯ ಇರಲ್ಲ. ಈ ರೀತಿಯ ಮಹಾ ಆವೇಶದಲ್ಲಿ ತನ್ನನ್ನು ತಾನೇ ಮರೆತು ಈಜ್ತಾನೆ ಅಥವಾ ಹೋರಾಡ್ತಾನೆ. ಅದೇ ರೀತಿಯಾಗಿ ಪರತತ್ವವನ್ನು ಅರ್ತ್ಕೊಳ್ಬೇಕು ಅನ್ನುವ ಆಸೆ ಹಂಬಲ ನಮಗಿದ್ರೆ ನಾವು ಮೊದಲು ನಮ್ಮಲ್ಲಿರುವ ನಾನು ನಂದು ಎನ್ನುವಂಥ ವ್ಯಾಮೋಹವನ್ನು, ಈ ಅಹಂಕಾರವನ್ನು ಮರಿಬೇಕು, ತೋರಿಬೇಕು. ಆಗ ಮಾತ್ರ ನಮಗೆ ಮೋಕ್ಷ ಸಿಗೋದಕ್ಕೆ ಸಾಧ್ಯವಾಗಬಹುದು ಎನ್ನುವಂಥ ಮಾತನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡ್ರೂ ಕೂಡ ಆ ಕೆಲಸವನ್ನು ನಿಷ್ಠೆಯಿಂದ, ಶ್ರದ್ಧೆಯಿಂದ, ತಲ್ಲೀನತೆಯಿಂದ, ಏಕಾಗ್ರತೆಯಿಂದ ಪ್ರಾಮಾಣಿಕವಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇ ಆದಲ್ಲಿ ಇಲ್ಲಿ ನಮಗೆ ಅಭೂತಪೂರ್ವ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಅದು ಬಿಟ್ಟು ನಾನು ಮಾಡ್ತಾ ಇದ್ದೇನೆ, ನಾನೇ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ನಾನು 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 ಎನ್ನುವಂಥ ಈ ಅಹಂಕಾರವನ್ನು ನಾವು ತಲೆಗೆ ಹತ್ತಿಸ್ಕೊಂಡ್ಬಿಟ್ರೆ ನಮ್ಮಿಂದ ಏನೂ ಮಾಡೋದಕ್ಕೆ ಸಾಧ್ಯ ಅಂತೂ ಆಗಲ್ಲ, ಎಲ್ಲವೂ ಶೂನ್ಯ. ನಾವು ಅಂದ್ಕೊಂಡ ಯಾವುದೇ ಕೆಲಸಗಳಾದರೂ ಸರಿ, ಅವುಗಳನ್ನು ಅರ್ಜುನ ಪಕ್ಷಿಯ ಕಣ್ಣನ್ನು ಮಾತ್ರ ನೋಡಿ ಗುರಿ ಮುಟ್ಟದಂತೆ ಮಾನ್ಯ ಗುಂಡಪ್ಪನವರು ಹೇಳಿದ ರೀತಿಯಲ್ಲಿ ಮಹಾ ಆವೇಶದಲ್ಲಿ ಏಕಾಗ್ರತೆಯಿಂದ ಮುಗಿಸಿಬಿಡಬೇಕು ಆ ಕೆಲಸವನ್ನ. ಇಲ್ಲಂತಂದ್ರೆ ಅವು ನಮ್ಮ ಭವಿಷ್ಯವನ್ನೇ ಮುಗಿಸಿಬಿಡ್ತವೆ ಸ್ನೇಹಿತರೆ. ಶಂಕರ ಭಗವತ್ಪಾದರು ಹೇಳ್ತಾರೆ, ನಿರ್ಮೋಹತ್ವೇ ತತ್ವಂ ನಿಶ್ಚಲ ತತ್ವೇ ಜೀವನ್ಮುಕ್ತಿ ಅಂತ. ಅಂದರೆ ನಾವು ಮೋಹವನ್ನು ಬಿಟ್ಟರೆ ಆ ಪರತತ್ವ ನಮ್ಮಲ್ಲಿ ನಿಶ್ಚಲವಾಗಿ ನಮ್ಮ ಜೀವನಕ್ಕೆ ಮುಕ್ತಿ ಸಿಗಬಹುದು ಅಂತ. ಮಾನ್ಯ ಗುಂಡಪ್ಪನವರು ಹೇಳಿದ ಹಾಗೆ ನಾವೆಲ್ಲರೂ ಅಹಂಕಾರವನ್ನ ಮೋಹವನ್ನ ತೊರೆದು ಏಕಾಗ್ರತೆಯನ್ನು ಸಾಧಿಸಿ ನಿಷ್ಠೆಯಿಂದ ನಿರ್ವಂಚನೆಯಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ನಿರ್ಮೋಹಿಗಳಾಗಿ ಅಹಂಕಾರವನ್ನು ತ್ಯಜಿಸುವ ಮೂಲಕ ಮೋಕ್ಷವನ್ನು ಪಡೆಯುವ ಪ್ರಯತ್ನದ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರಿನ ಶರನಿಧಿಯನೀಜುವನು ಸಮರದಲ್ಲಿ ಕಾದುವನು, ಶರನಿಧಿಯನೀಜುವನು ಸಮರದಲ್ಲಿ ಕಾದುವನು, ಗುರಿಯೊಂದನುಳಿದು ಪೆರತೊಂದ ನೋಡುವನೆ, ಗುರಿಯೊಂದನುಳಿದು ಪೆರತೊಂದ ನೋಡುವನೆ, ಮರೆಯುವನು ತಾನೆಂಬುದನೆ ಮಹಾವೇಶದಲ್ಲಿ ಮರೆಯುವನು ತಾನೆಂಬುದನೆ ಮಹಾವೇಶದಲಿ ನಿರಹಂತೆಯದು ಮೋಕ್ಷ ಮಂಕುತಿಮ್ಮ. ನಿರಹಂತೆಯನು ಮೋಕ್ಷ ಮಂಕುತಿಮ್ಮ. ಶರನಿಧಿಯ ನೀಜುವನು ಸಮರದಲ್ಲಿ ಕಾದುವನು, ಶರನಿಧಿಯ ನೀಜುವನು ಸಮರದಲ್ಲಿ ಕಾದುವನು, ಗುರಿಯೊಂದನುಳಿದು ಪೆರತೊಂದ ನೋಡುವನೆ, ಗುರಿಯೊಂದನುಳಿದು ಪೆರತೊಂದ ನೋಡುವನೆ, ಗುರಿಯೊಂದನುಳಿದು ಪೆರತೊಂದ ನೋಡುವನೆ, ಮರೆಯುವನು ತಾನೆಂಬುದನೆ ಮಹಾವೇಶದಲ್ಲಿ, ಮರೆಯುವನು ತಾನೆಂಬುದನೆ ಮಹಾವೇಶದಲ್ಲಿ ನಿರಹಂತೆಯದು ಮೋಕ್ಷ ಮಂಕುತಿಮ್ಮ. ನಿರಹಂತೆಯದು ಮೋಕ್ಷ ಮಂಕುತಿಮ್ಮ. ನಿರಹಂತೆಯದು ಮೋಕ್ಷ ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.